60 ವರ್ಷ ದಾಟಿದ ಮೇಲೆ ನಿಮ್ಮ ದೇಹದ ಮತ್ತು ಮನಸ್ಸಿನ ಶಕ್ತಿಗಳು ಕುಂದುತ್ತಿವೆ ಅನ್ನಿಸಬಹುದು. ಆಗ ನೀವು ಹರೆಯದಲ್ಲಿ ಮಾಡಿದ ಪ್ರೀತಿ, ಪ್ರೇಮ ಸಲ್ಲಾಪಗಳ ನೆನಪು, ಆ ಸಂಬಂಧವಾಗಿ ನೀವು ನಿಮ್ಮ ಪ್ರೇಮಿಯೊಂದಿಗೆ ಅನುಭವಿಸಿದ ಸಂತೋಷದ ಕ್ಷಣಗಳನ್ನು ನೆನಪು ಮಾಡಿಕೊಳ್ಳಿ. ಆಗ ನಿಮ್ಮ ಪ್ರೇಮಿಯಿಂದ ಮೆಚ್ಚುಗೆ ಪಡೆದ ಕ್ಷಣಗಳ ನೆನಪು ನಿಮಗೆ ಹೊಸ ಚೈತನ್ಯ ತುಂಬುತ್ತವೆ. ಹಾಗೆಂದು ಪ್ರೇಮಿಸಿದವರನ್ನು ಚುಡಾಯಿಸಿ ಕೆನ್ನೆ ಊದುವಂತೆ ಹೊಡೆಸಿಕೊಂಡುದನ್ನು ನೆನಪು ಮಾಡಿಕೊಳ್ಳಬೇಡಿ. ಅದರಿಂದ ನಿಮ್ಮ ಚೈತನ್ಯ ಮತ್ತಷ್ಟು ಕುಗ್ಗುತ್ತದೆ. ಮತ್ತೊಂದು ಮುಖ್ಯ ವಿಷಯ, ಈ ಸಂದರ್ಭದಲ್ಲಿ ನಿಮ್ಮ ಭಗ್ನ ಪ್ರೇಮದ ವಿಷಯಗಳೇನಾದರೂ ಇದ್ದರೆ ಅದನ್ನು ಸಂಪೂರ್ಣವಾಗಿ ಮರೆತುಬಿಡಿ.